ರೀ ಎದ್ದೇಳ್ರಿ, ಹೋಗೋಣ ನಾವು.
ಅಲ್ಲವ, ನೀನೇನು ಅವನ್ ಮಾತು ಕಟ್ಕೊಂಡ್ ಹೊಂಟಿಯಲ್ಲ ವಾಪಸ್? ಇರು, ಅವ ಏನ್ ಮಾಡ್ತಾನ? ನಾನು ಇಷ್ಟ ದಿನ ಅನ್ಕೊಂಡಿದ್ದೆ ಬೇರೆ, ನಾನು ಎರಡ ಗಂಡು ಮಕ್ಕಳು, ಅವ್ರಿಬ್ರಿಗೆ ಆಸ್ತಿ ಭಾಗ ಮಾಡ್ಕೊಟ್ರ ಆತು ಅಂತ ತಿಳಿದಿದ್ದೆ. ಇವ್ರು ಇಷ್ಟೆಲ್ಲ ಮಾತಾಡ್ತಾರ, ನಿನಗೆ ಒಂಚೂರುನ ಆ ಅಕ್ಕನ ಗೌರವ ಕೊಡಂಗಿಲ್ಲ, ಮರ್ಯಾದೆ ಕೊಡಂಗಿಲ್ಲ ಅಂದ್ರ ನಾನು ಯಾಕೆ ಅವ್ರಿಬ್ರಿಗೆ ಕೊಡ್ಲಿ? ನೀನು ಒಬ್ಬಾಕಿ ನನಗೆ ಮಗಳ, ನಾನು ನಿನಗೂ ಸೇರ್ಸೆ ಆಸ್ತಿ ಭಾಗ ಮಾಡವ. ಅದನ್ನ ಬರೆಸ್ಕೊಂಡು ತಗೊಂಡು ಹೋಗ್ಬಿಡು ಅಂತ ತಡಿ. ಅವನಿಸಕ್ಕೆ ಏನ್ ಬರ್ತೈತಲ್ಲ ಅದನ್ನ ಮಾರಿ ಅವ್ನ ಸಾಲ ಪಾಲ ಎಲ್ಲ ಹರಿದು ಉಳ್ದದ್ದು ಅವನ ಮಕ್ಳ ಹೆಸರಲ್ಲಿ ಇಡ್ತಾನೆ. ಅವನು ಒಂದು ಒಂದು ರೂಪಾಯಿನ ಹತ್ತು ಕೊಡಲ್ಲ ಲೌಡೇಗ.
ಬೇಡಪ್ಪ ಯಪ್ಪ, ಆಸ್ತಿ ಪಾಸ್ತಿ ಎಲ್ಲ ಏನೇನು ಬೇಡ ನನಗೆ, ಸಾಕು. ನಾನು ಬಂದಾಗ ಒಂದ್ ಚರಿಕೋ ನೀರು ಕೊಟ್ಟು ಬಾಚಿ ಕಮ್ಮೈತ್ಲ ಕುತ್ಕ ಅಂತಾರಲ್ಲ, ಅದ ದೊಡ್ಡ ನನಗೆ. ಈಗ ನೋಡ್ತಿಲ್ಲ, ಹೇಳಕ್ ಬಂದರೆ ನೀ ಸಂಬಂಧ ಇಲ್ಲ ನಿಂದ, ಅದೇನ ಕೊಟ್ಟ ಹೆಣ್ ಕುಲಕ್ ಹೊರಗ ಹಂಗೆಲ್ಲ ಮಾತಾಡ್ತಾನ ತಮ್ಮ. ನಾ ಹೆಂಗ ಇರಂದೆಪ್ಪ ಇದ್ರಂತದ್ರಾಗ ಅನಿಸ್ಕೊಂಡು.
ಇಕ್ಕ ಆಸ್ತಿ ಪಾಸ್ತಿ ಅದ್ರದೆಲ್ಲ ಸುದ್ದಿ ಕೈ ಬಿಡಿ ಈಗ. ಅವನೇನ ಅಂದ ಅಂತಂದು ನೀನು ಯಾಕೆ ಮನಸ್ಸಿಗೆ ಹಚ್ಕೊಂತಿದಿ? ಮೊದಲು ಊರಿಗೆ ಹೋಗೋಣ ನಡ್ರಿ ನಾವು. ನಾನು ಬರ್ತೇನೆ, ನಿಮ್ಮಿಬ್ಬರನ್ನ ಬಿಟ್ಟು ಒಟ್ಟು ಹಂಗೆ ಹುಡುಗನ ಮಾತಾಡ್ಸ್ಕೊಂಡ್ ಬರ್ತಾನಂತ.
ಯಾಕಪ್ಪ ಇಲ್ಲೇ ಇದ್ಲ ಅಂದ್ರೆ ನಮ್ಮಕ್ಕ ಈಗ ಆಸ್ತಿ ಬರ್ಸ್ಕಲ್ದಂಗ ಹೋಗಂಗಿಲ್ಲ ಅಂತ ನಿನಗೂ ಗೊತ್ತಾತ ಏನ? ಇಲ್ಲಪ್ಪ, ನೀವು ಏನಂದ್ರೂ ನಾನು ತಗೊಳಂಗಿಲ್ಲ ಬಿಡ ಆಸ್ತಿನ. ನನ್ನ ತವ್ರ ಮನೆ ಚಂದ ಇದ್ರೆ ಸಾಕ ಯಪ್ಪ, ನಿಮ್ಮ ಆಸ್ತಿ ತಗೊಂಡ್ ನಾ ಏನ್ ಮಾಡಕ್ ಹೋಗ್ಲಿ? ನಂದ ಬೇಕಾದಟ್ಟು ಬಿದ್ದೈತಿ, ನಮ್ದ ತಿನ್ನಾರ ಯಾರು ಇಲ್ಲ.
ಥೋ ಯಾಕ ಹಾಗೆಲ್ಲ ವಿಚಾರ ಮಾಡೋದಲ್ವಾ ನಾನು. ನೀ ತಗೊಂಡ್ ಬಿಟ್ಟದ್ದು ನಮಗಿರಲಿ, ನಾನೇನು ಬೇಡ ಅನ್ನಂಗಿಲ್ಲ ಆ ಮಾತಿಗೆ. ಆದ್ರೆ ಅದು ವಿಚಾರನ ಬೇರೆ ಇತ್ತು. ಅದಕ್ಕೆ ನಿನಗೆ ಹೇಳೋದೇನ ಹಂಗೆ ಊರಿಗೆ ಕರ್ಕೊಂಡು ಹೋದ್ರಾತು ಅಂತಂದು ಅಂದ್ನವ. ನೀ ನೋಡಿದ್ರೆ ಹೇಳಿಲ್ದನ ಕೇಳಂಗಿಲ್ಲ ಅಂತ ಕಾಣ್ತೈತಿ. ಹೇಳೇ ಬಿಡ್ತಂತಾಗ. ಅದೇನಂದ್ರೆ ಸಮ್ಮು ಒಂದು ಸಣ್ಣ ಆಕ್ಸಿಡೆಂಟ್ ಆಗೈತಂತ. ಸಮ್ಮುಗ ಅವನ ಜೊತೆ ಇದ್ದ ಹುಡುಗನ ಇಬ್ಬರನ್ನ ದವಾಖಾನೆ ಸೇರ್ಸೇವೆ ಅಂದು ನಿಮ್ಮ ಮನೆ ಮಗ್ಳದಾರಲ್ಲ ಸುಮಕರ, ಅವರು ನನಗೆ ಫೋನ್ ಮಾಡಿದ್ರು. ಅವ್ರು ನಿನ್ನ ಫೋನ್ ಹಚ್ಚಿ ಹಚ್ತಾರಂತ, ನೀವು ಫೋನ ತೆಗ್ದಿಲ್ಲ ಅಂತ, ಎಷ್ಟು ಹಚ್ಚಿದ್ರೂ ಫೋನ ಎತ್ತವಲ್ಲ ಲಲಿತಕ್ಕ ಅಂತ ನನಗೆ ಹಚ್ಚಿದ್ರವ ಅವರು. ಏನ ನಮ್ಮ ಸಮ್ಮುಗ ಆಕ್ಸಿಡೆಂಟ್ ಆಗೈತಂತೆ, ಹೆಂಗದನಂತೀಗ? ನಾನು ಫೋನ್ ಹಚ್ಚಿ ಮಾತಾಡ್ತೇನೆ ತಡಿ ಮೊದ್ಲು. ಬುಳ್ಳಳ್ಳಿ ಇದ್ದದ್ದೆಲ್ಲ ಬಿಟ್ಬಿಡಿ ಈಗ, ನಡಿ ಹೋಗೋಣ. ನಾನು ನಿನ್ನ ಮೊದಲೇ ಹೇಳಿದೆ ಸೈಲೆಂಟ್ ಮಾಡಬೇಡ ಫೋನ್ ಅದನ್ನು ಅಂತಂದು. ನನ್ನ ಮಾತು ಎಲ್ಲಿ ಕೇಳ್ತಿದ್ದಿ? ಆ ಫೋನ್ ಪೂರ ಸೌಂಡ್ ತೆಗೆದು ನಿಂತಿದ್ದಿ. ಇಲ್ಲಿ ಮಾತಾಡ್ಕೊಳ ಲಕ್ಷದಾಗ ಆ ಫೋನ್ ಬಂದದ್ದು ಗೊತ್ತಾಗಿಲ್ಲ ನಮಗೆ. ಥೂ ಥೂ ಥೂ, ಏನು ಆತು ಏನು? ನಾವು ಒಳ್ಳೆ ಹುಡ್ರನ್ನ ಬಿಟ್ಟು ಬಂದ್ಬಿಡತ್ಲ, ನಿನ್ನ ಒಬ್ಬಕ್ಕಿನ ಕಳಿಸಿದ್ರೆ ಆಕತ್ತ ಏನ? ಥೂ, ಏನು ಮಾಡ್ಬೇಕನ್ನ ನೋಡಿ ಈಗ. ಇಷ್ಟೆಲ್ಲ ಆಗಿದ್ದು ನಿನ್ನಿಂದ ನೋಡು. ನಾವಲ್ಲೇ ಇದ್ದಿದ್ರೆ ನಮ್ಮ ಸಮೂಹ ಆರಾಮ ಇರ್ತದ್ನ ಇಲ್ಲ? ನೀ ಏನದು ಏನು ನೀನಂತ ಹಂಗ ಕುಣೀತಿದಿ ತವ್ರ ಮನೆ ಬರಾಕ. ಈಗ ನೋಡು ಮಕ್ಕಕ್ಕೆ ಮಂಗಳಾರತಿ ಆತ, ಅಲ್ಲಿ ಮಗನ ಆರಾಮಿಲ್ದಂಗೆ ಆತು. ಬಾ ಇಲ್ಲೇ ಟಾಕ್ ಟಾಕ್ ಮಾಡ್ಕೊಂತ ನಿಲ್ಬೇಡ, ಅದು ಫೋನ ಹಾದ್ಯಾಗ ಹಚ್ಚಿ ಮಾತಾಡುವಂತೆ ಅಂತ ಹೋಗ್ತಾ ಹೋಗ್ತಾ ದಾರ್ಯಾಗ.
ನಾನೇನು ಬೇಕಂತ ಮಾಡ್ತಾನೇನ್ರಿ? ಅವ್ನು ಹಿಂಗಾದ್ರೆ ನನಗೆ ಖುಷಿ ಆಕತ್ತೇನ? ನೀವಂತ ಎಲ್ಲ ಟೈಮ್ನಾಗ ನನ್ನ ಬೈತೀರಿ, ಇತ್ಲಾಗ ಅವರು ನನ್ನ ಅಂತಾರ, ನೀವು ನನಗ ಅಂತೀರಿ. ನನಗರ ಸಾಕು ಸಾಕಾಗಿ ಹೋಗೈತೆ ನೋಡತ್ತಾಗ. ನಡ್ರಿ ಹೋಗೋಣ.
ಯಪ್ಪ, ನಾನು ಅಕ್ಕನ ಜೊತೆಗೆ ಹೋಗಿ ಹುಡುಗನ ನೋಡ್ಕೊಂಬರ್ತೀನಿ. ಮತ್ತು ನೀವೆಲ್ಲರೂ ಬರಕ್ಕೆ ಹೋಗ್ಬೇಡ್ರಿ ಈಗ ಸದ್ಯಕ್ಕೆ. ಅವ್ನು ಹೆಂಗದಾನ ಏನು ನೋಡ್ಕೊಂಡು ನಾ ಫೋನ್ ಮಾಡ್ತಾನೆ, ಆಮೇಲೆ ಬರುವಂತ್ರಂತ ನೀವು.
ಹ್ಞೂ ಸರಿ ತಗೊಳಪ್ಪ, ಹಂಗ ಮಾಡು. ನೋಡ್ದೆ ಶಾಂತ? ಹಾಂ ನೋಡ್ದೇನ, ನಿನ್ನ ಮಗನ ಬಾಳೆ ಸುದ್ದಿ ಮಾಡಕ್ ಬಂದು ಪಾಪ ತನ್ನ ಮಗ್ ಆಕ್ಸಿಡೆಂಟ್ ಆತು. ಇನ್ನು ಯಾರ್ಯಾರ ಜೀವಕ್ಕೆ ಏನೇನು ಮುಳುತ ಹಾಕನ ಏನ ಇವನು. ಇವನಿಂದ ಯಾರಿಗೆ ಏನೋ ಒಂದು ಪೈಸದ ಲಾಭ ಇಲ್ಲ. ನನ್ನ ಕಣ್ಣು ಮುಂದೆ ನಿಲ್ಬೇಡ ಅಂತಂದು ಹೇಳಿ ಅವನಿಗೆ, ಎಲ್ಲರ ದೂರ ಹೋಗಿರೋ ಅಂತಂದು ಹೇಳೋನಿಗೆ, ಒಟ್ಟ ನನ್ನ ಕಣ್ಣು ಮುಂದೆ ಸುಳಿದಾಡಿರ್ಬಾರ್ದು ಅವನು.
ಅಲ್ರಿ, ಕಣ್ಣಿಗೆ ಕಾಣ್ದಂಗೆ ಹೋಗನ್ನೋ ಅಂತಿರಲ್ಲ ಅವನಿಗೆ, ಅವ್ನು ಎಲ್ಲಿ ಹೋಗ್ಬೇಕು? ಅವನಿಗೆರ ಯಾರದಾರ ನಮ್ಮನ್ನು ಬಿಟ್ರೆ? ಹಾಂ, ನೀವು ಹಿಂಗಂದ್ರೆ ಹೆಂಗೆ? ಎಲ್ಲ ಅಂತ ಹೋಗ್ಬೇಕು ಹೇಳ ಹುಡುಗ. ಸ್ವಲ್ಪ ಸಮಾಧಾನ ಆಗಿರ್ರಿ, ಏನಾಗೋದಿಲ್ಲ. ಆಗಿದ್ದಾಗಿ ಹೋತು, ಇನ್ನು ಮುಂದಕ್ಕೆ ಹಿಂಗೆ ಇರ್ತಾನ ಅನ್ನೋದೇನೈತೇನ? ತಿದ್ಕೊಂತಾನ, ಬುದ್ಧಿ ಬರ್ತೈತೆ ಅವನಿಗೆ, ಬೆಟ್ಟ ಆಗೈತೆ ಈಗ ಅಲ್ಲ. ಸ್ವಲ್ಪ ಸಮಾಧಾನ ಮಾಡ್ಕೇರಿ ನೀವು. ಅತ್ತಿಯರ, ನೀವು ಬೇಕಾದ್ರೆ ನಿಮ್ಮ ಮಗನ ನೀವು ಜೊತೆಗೆ ಇಟ್ಗಾರಿ, ನಾನು ಮಾತ್ರ ಇರೋದಿಲ್ರಿ. ನನ್ನ ಮಕ್ಕಳು ಕರ್ಕೊಂಡು ನಾನು ಅಲ್ಲೇ ಸಿಟ್ಯಾಗ ಹೋಗಿರ್ತೇನೆ. ಎಲ್ಲರೂ ಒಂದು ಸಣ್ಣ ರೂಮ್ ಹಿಡ್ಕೊಂಡು ಹೆಂಗೆ ಜೀವನ ಮಾಡ್ತೇವೆ ಅವ್ವ ನಾನು ಮಕ್ಳು ಕರ್ಕೊಂಡು. ಆದ್ರೆ ನಿನ್ನ ಮಗನ ಜೊತೆ ಮಾತ್ರ ಇರಲ್ರಿ ಅತ್ತಿಯರ. ನನಗಂತೂ ಸಾಕು ಸಾಕಾಗೈತ್ರಿ. ನಾಲ್ಕು ಮಂದ್ಯಾಗ ಇಷ್ಟು ಕೋಣೆಗೆ ಹೋದೆ ಅಂದ್ರೆ ಮುಗಿದು ಹೋತ್ರಿ. ನನಗೆ ಕಣ್ಣು ಮುಚ್ಚಾಕ್ ಬಿಡಲ್ಲ, ಆ ನಮ್ನಿ ಟಾರ್ಚರ್ ಮಾಡ್ತಾರ. ರೊಕ್ಕ ಎಲ್ಲಿಟ್ಟಿದಿ, ಎದಕ್ಕೆ ಹೊಕ್ಕಿದಿ, ಎದಕ್ಕೆ ಬರ್ತಿದಿ, ಅವ್ರು ಏನಾಗಬೇಕು, ಇವ್ರ ಜೊತೆಗೆ ಯಾಕೆ ಹೊಕ್ಕಿದಿ, ಒಂದಲ್ಲ 16 ಪ್ರಶ್ನೆ ಕೇಳಿ ನನಗೆ ಮೊದ್ಲು ಹೊರಗಿಂದ ಟೆನ್ಷನ್ ಆಗಿರ್ತೈತಿ. ಸಾಕಪ್ಪ, ನೆಲ ಸಿಕ್ಕರ ಒಂದಿಟ್ಟು ನಿದ್ದೆ ಮಾಡ್ಬೇಕಂತ ನಾನು ಇರ್ತೇನೆ. ಅಂಥದ್ರಾಗ ಇವ್ರು ಇಂಥವೆಲ್ಲ ಒಣ ತಿಂಡಿ ಹೆಚ್ಚಿಬಿಡ್ತಾರ್ರಿ. ನನಗೈತ್ಲ ನಿದ್ದಿನೂ ಆಗಲ್ಲ, ಇತ್ತ ಕೆಲಸನೂ ಆಗಂಗಿಲ್ಲ. ನನಗಂತೂ ಸಾಕು ಸಾಕಾಗೈತಿ. ಮತ್ತು ಮೇಲೆ ಇವ್ರು ಚುಚ್ಚೋ ಮಾತಿಗೆ ಬೇರೆ ಕೇಳ್ಬೇಕು ನಾನು.
ಆತು, ಮನೆ ಬಿಟ್ಟು ಹೋಕಿಯ ನೀನು ನಿಮ್ಮವ್ವ ಅಷ್ಟ ಹೋಗ್ಬೇಕು, ನನ್ನ ಮಕ್ಳು ಕರ್ಕೊಂಡು ಹೋಗಂಗಿಲ್ಲ. ನಾನು ಅವ್ನ ಜೋಪಾನ ಮಾಡ್ತಾನೆ. ನನಗೆ ಗೊತ್ತೈತಿ, ಅದು ಅಜ್ಜಿ ಕೋಳಿ ಕೂಗಿದ್ರೆ ಬೆಳಕು ಹರಿತೈತಿ ಅಂತ ನೀ ತಿಳ್ಕೊಂಡಿರ್ಬೋದು. ಹಂಗೇನಾಗಂಗಿಲ್ಲ, ನನಗೆಲ್ಲ ಗೊತ್ತೈತಿ ಮಕ್ಕಳು ಹೆಂಗೆ ದೊಡ್ಡವ್ರು ಮಾಡ್ಬೇಕು ಅನ್ನೋದು. ಅವ್ರನ್ನ ಬಿಟ್ಟು ನೀನು ನಿಮ್ಮವ್ವ ಹೋಗ್ಬಿಡ್ರಿ. ಏನು ಒಂದು ಸೆಕೆಂಡ ನಿಲ್ಬೇಡ್ರಿ ಈಗ, ಹೇಳಿದ್ನಿಲ್ಲ, ಹೊಂಟ್ಬಿಡಿ ಈಗ.
ಯಾರು? ನೀನು ಮಕ್ಕಳು ಜೋಪಾನ ಮಾಡ್ತೀಯ? ಏನ ಜೋಕ್ ಮಾರ, ಸೊಸೆ ಮುಂದೆ ಮಗನ ಮರ್ಯಾದೆ ತೆಗಿಬಾರ್ದ ಅಂತ ನಾನು ಸುಮ್ಮನೆ ಅದಾನೆ ಬಾಯಿ ಮುಚ್ಕೊಂಡು, ಮತ್ತೆ ಅಕ್ಕಿಗೆ ಜೋರು ಮಾಡ್ತಾನೆ. ನಿಂದ ನಿನಗೆ ಗೊತ್ತಾಗಂಗಿಲ್ಲ ಯಾವಾಗ ಕುಡಿತಿದಿ ಯಾವಾಗ ತುರ್ಯಾಡ್ತಿದಿ ಅಂದು. ಯಾಕೆ ನಿನ್ನ ಚಾಳೆ ನಮ್ಮ ಮಕ್ಕಳಿಗೆ ಕಲಿಸ್ಬೇಕಂತ ಮಾಡಿ ಏನ? ಇವತ್ತು ಕುಡಿತಿದಿ, ನಾಳೆ ಮತ್ತೊಂದು ಮಾಡ್ತಿದಿ, ಏನು ಬೇಕಾಗಿಲ್ಲ. ಅವು ಹೆಣ್ಣುಡ್ರು ತಾಯಿ ಹಂತಕ ಇರ್ಬೇಕು. ಹಂಗಾಗಿ ಆಕೆ ಕಡೆಗೆ ಇರಲಿ ಅವು ಮಕ್ಕಳು. ನೀನೇನು ಜೋಪಾನ ಮಾಡೋದು ಬೇಡ, ನೀನು ಚಂದ ಜೋಪಾನ ಮಾಡಿದ್ರೆ ಆಕೆ ಯಾಕೆ ಹಂಗಂತದ್ಲು?
ಅದ ಅಂತ ನಾನು ಅಲ್ವಾ, ಅವನ್ ಮಾತು ಕಟ್ಟಿಗೆ ನೀನು ಯಾಕವಾ ಸಿಟಿಗೆ ಹೋಗ್ತಿದಿ, ಮಕ್ಳು ಕರ್ಕೊಂಡು ಎಲ್ಲಿ ಅಂತ ಇರ್ತಿದಿ? ಏನು ಬೇಡ, ನೀ ತರ ಪಗಾರ ಬರೀ ಮನೆ ಬಾಡಿಗೆ ಕಟ್ಟಕ್ಕಾಗಂಗಿಲ್ಲ, ಅದಕ್ಕೆ ಇಲ್ಲೇ ಇರ್ಲಿ, ಇಲ್ಲಿಂದನ ನೀವು ಓಡಾಡು. ಹುಡುಗರು ಇಲ್ಲೇ ಹುಡುಗ್ರ ಜೊತೆಗೆ ಅವ್ರ ಅಮ್ಮನ ಜೊತೆಗೆ ಇದ್ದು ಜೋಪಾನ ಹಾಕವು. ಬೇಕಾರೆ ಇವನ್ನ ಹೊರಗೆ ಹಾಕ್ತಾನೆ ನಾನು, ನೀ ಏನು ಇವನ್ ಬಗ್ಗೆ ಚಿಂತೆನ ಮಾಡಕ್ ಹೋಗ್ಬೇಡ.
ಸರಿ ತಗೊಳ್ರಿ ಮಾವ್ರ, ನೀವು ಹೇಳ್ದಂಗೆ ಆಗಲಿ. ನಮ್ಮ ಅತ್ತಿ ನಮ್ಮ ಮಾವಗ ಮೊದ್ಲು ಮನಸ್ನಾಗ ಇತ್ತು ಕಾಣ್ತತಿ, ಮಗಳಿಗೆ ಒಂದು ದಿವಸ ಕೊಡ್ಬೇಕು ಆಸ್ತಿಯಾಗ ಅನ್ನೋದು. ಈಗ ಇವ್ರು ತೆಗೆದ್ರಲ್ಲ ಕ್ಯಾತಿನ, ಹಾಂ ಬೇಷಾತು, ತುಗುಡ್ ಸರಿಗೆ ಹಾಶ್ ಕೊಟ್ಟಂಗಾತ, ಇವ್ರಾಗಿನ ತಗೊಂಡು ಹೋಗ್ಬಾರವ ಅಂತ ಕರ್ದಂಗಾತು. ಮತ್ತೇನು ಮಾಡೋಕ್ಕಾಕತಿ, ಅವ್ರ ಆಸ್ತಿ ಅವ್ರು ಕೊಡ್ತಾರ. ನನ್ನ ಗಂಡ ದುಡ್ದು ಗಳಿಸಿದ್ರಾಗ ಯಾರೇನು ಕೇಳಕ್ಕೆ ಬರಂಗಿಲ್ಲಲ್ಲ, ಬಿಡು ಸಾಕಷ್ಟ. ಅತ್ತಿಯರ, ನಾನು ಕೆಲ್ಸಕ್ಕೆ ಹೋಗ್ಬರ್ತಂತ ಹೇಳ್ರಿ. ನಾನು ಅರ್ಧ ದಿನ ರಜೆ ಹಾಕಿದ್ದೆ, ಮತ್ತು ಇವ್ರು ಚಿಕ್ಕಮ್ಮರೆಲ್ಲ ಬರ್ತಾರ ಅಂದದಕ್ಕೆ. ಸರಿ ತಗೊಳ್ರಿ, ಮತ್ತೆ ಹೊತ್ತಾಕತ್ತೆ ನಾನು ಮಧ್ಯಾಹ್ನ ಡ್ಯೂಟಿಗೆ. ಸರಿ ತಗೊಳವ, ಹೋಗ್ಬಾ.
ನಡಿ ನಡಿ, ಒಂದ್ ಲೋಟ ಚಾ ಮಾಡ್ಕೊಂಡರ್ ಬಾ.
ಛೇ, ಇವರು ಒಬ್ರು ತಂದೆ ತಾಯಿನ ಮಗ್ಗ ಆಸ್ತಿ ಕೊಡ್ಲಾರ್ದಂಗೆ ಮೊಮ್ಮಕ್ಳಿಗೆ ಕೊಡ್ತಾರಂತ. ಮೊದ್ಲು ಮಗ ಮಗ ಇದ್ದಿದ್ದಕ್ಕೆಲ್ಲ ಮೊಮ್ಮಕ್ಳು ಬಂದದ್ದು. ಅಷ್ಟರ ವಿಚಾರ ಬೇಡ ನಮ್ಮ ಅಪ್ಪಗೆ. ಏನು 1 ರೂಪಾಯಿ ಹತ್ತು ಕೊಡಂಗಿಲ್ಲ ಅಂತಾನ. ಬ್ಯಾ ಬಿಡು, ಯಾರಿಗೆ ಬೇಕಾಗೈತಿ.
ಇವ ನನಗೇನಾಗಿಲ್ ಬೇ, ಒಂದ್ ಸ್ವಲ್ಪ ಹೊಡ್ತ್ ಬಿದ್ದೈತೆ ಅಷ್ಟ, ಅದಕ್ಕೆ ಯಾಕೆ ನೀ ಅಷ್ಟು ಬೇಸರ ಮಾಡ್ಕೊಂಡಿದಿ? ಏನಾಗಂಗಿಲ್ಲ ಬಿಡು, ಗಾಡಿ ಕಲಿಬೇಕಾರ ಬೀಳೋದು ಹೇಳೋದು ಇದ್ದದ್ದ. ಮತ್ತ ನೀನಂತೂ ಗಾಡಿ ಕಲ್ತಿಲ್ಲ ಹಂಗಂದ ನಾನು ಕಲಿಬಾರ್ದೇನ? ಹಲ್ಕಟ್ಬೇಡೆ, ಅದೇನೋ ಅಂತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ ಇಲ್ಲಿ ಪ್ರಾಣ ಸಂಕಟ ಅನ್ನಂಗ ನಿನಗೆ ಏನಾಗಂಗಿಲ್ಲ ಅಂತ ಅನ್ಸತಿ. ಆದ್ರ ಏನ್ ಏನಾರ ಹೆಚ್ಚು ಕಮ್ಮಿ ಆಗಿದ್ರ, ಜೀವಕ್ಕೆ ತೊಂದ್ರೆ ಆಗಿದ್ರ, ಹೋಗ್ಲಿ ಕೈಯಾರ ಕಾಲಾರ ಮುರ್ಕೊಂಡೋದ್ರ ಜೀವನ ಪರ್ಯಂತ ಹಂಗ ಇರ್ಬೇಕತ್ತಲ್ಲ. ಹಾ, ನಿನ್ಗೆ ಎದಕ್ ಬೇಕೀಗ ಕಲಿಯೋದು? ದೊಡ್ಡವಾದ್ಮೇಲೆ ಐತೆ ಐತಪ್ಪ.
ಶರಕರ, ಇವರು ಚಂದಾಗಿ ಗಾಡಿ ಹೊಡ್ಕೊಂಡು ಹೋಗಿದ್ರೆ ಏನಾಕತ್ತಿಲ್ರಿ? ಇವ್ರು ಗಾಡಿ ಮ್ಯಾಗ ಕೂತ್ಕೊಂಡು ಒಬ್ಬ ಗಾಡಿ ಹೊಡ್ಯಾವ, ಇವ್ನ ಹಿಂದೆ ತಿರ್ಕ್ಯಂದು ಫೋಟೋದಾಗ ಅಲ್ಲ ಫೋನ್ಯಾಗ ವಿಡಿಯೋ ಮಾಡಾಕತ್ತಾರ. ಹಂಗಾಗಿ ಬಿದ್ದಿರ್ರಿ ಅವ್ರು. ಇಲ್ಲದ್ರೇನು ಬೀಳ್ತದಿಲ್ಲ ಚಂದಾಗಿ ಹೋಗಿದ್ರ. ಎದಕ್ಕೆ ನೋಡ್ರಿ ಇವ್ರಿಗೆ ಸೋಕಿ, ಫೋನ್ಯಾಗ ವಿಡಿಯೋ ಮಾಡೋದಂತ, ಅವನ್ನ ಅಪ್ಲೋಡ್ ಮಾಡೋದಂತ, ಏನು ಹಂಗ ಇಲ್ಲ ಬರ್ದು ಏನು ಇವ್ರ ಮಾಡ್ತಾರನ ಅನ್ನೋರ್ಗತೆ ಮಾಡ್ತಾರ. ಒಂದು ಇಟ್ಟಿಟ್ಟು ಅದಾರ ಇವ್ರು. ಎದಕ್ಕೆ ಬೇಕು ಇವ್ರಿಗೆ ಅವೆಲ್ಲ ಫೋನ್ಯಾನ ಸುದ್ದಿ?
ಇಲ್ಲಿ ಬಿಡ್ರಿ, ಅವ್ರದ್ದೇನು ತಪ್ಪಿಲ್ಲ. ನಾನು ಅಂತದ್ದು ಅವರು ಒಳಗೆ ಆಡಕತ್ತಿದ್ರ ಸುಮ್ಮನೆ ಅದು ಇದು ಮುಟ್ಟಿಗೆಂದು ಚಪಾತಿ ಮಾಡ್ತಾರ ಮನ್ಯಾಗ, ಇಟ್ಟು ಸಾಮಾನು ಒಂದು ಹಂತೆಗೆ ಇರಂಗಿಲ್ಲ. ಆಮೇಲೆ ಸುಮ್ಮನೆ ಅಲ್ಲಲ್ತಕ್ ಒಂದು ಮಾತು ಅನ್ಬಾರ್ದು ಅಂತ ನಾನು ಹೊರಗೆ ಆಡ್ರಿ ಅಂತ ನಾನು ನೋಡು, ನಂದ ತಪ್ಪದ ಹಂಗಂದದ್ದು. ಇಲ್ಲಾಂದ್ರೆ ಅವ್ರು ಸುಮ್ಮನೆ ಒಳಗೆ ಆಡಕತ್ತಿದ್ರು, ಬಿಟ್ಟಿದ್ರೆ ಆಗಿ ಹೋಗ್ಕತ್ತು. ಹಾ, ಚಾ ಮಂಡಕ್ಕೆ ತಿನ್ ಬರ್ರಿ ಅಂತ ಕರೆದು ಹೋಗೇನಿ. ಇವು ಎರಡು ನೋಡ್ರಿ ಒಳ ಬಂದವು, ಇವ್ರು ಇತ್ತ ಓಡಿ ಬಂದ್ಬಿಟ್ಟಾರ ನೋಡು. ಏನ್ ಕೆನಾರ ಆಗಿದ್ರ ಗತಿ ಏನಿತ್ತಂತ. ಚಿಗವ, ಅವರು ಒಳಗಿದ್ರ ಅದ್ರನ್ನ ಏನು ಸುಮ್ಮನೆ ಆಡಕತ್ತಿದ್ದಿಲ್ತದ, ಅಲ್ಲಾದ್ರೂ ನಮ್ಮ ನೀವು ಹಿಂಗ್ ಹಿಡ್ಕ ನಾನು ಪ್ಯಾನ್ ಒರೆಸ್ತೀನಿ, ಲಡ್ಡು ಮುತ್ತೆ ಮಾಡೋಣ ಅಂತಂದು ಕರೆಂಟಿನ ಜೊತೆಗೆ ಆಟ ಆಡಕತ್ತಿದ್ರು. ನಾನು ಬ್ಯಾಡ ಅಂದೆ. ಆಕೆ ಪಲ್ಲಿನು ಏ ಇರ್ಲಿ ಬಿಡು ಏನಾಗಲ್ಲ ಮಾಡೋಣ ಅಂತಂದ್ಲು. ಇವ್ರಿಬ್ರು ಅಂದ್ರು. ಮತ್ತು ನಾನು ಒಬ್ಬಾಕಿನ ಬ್ಯಾಡ ಅನ್ನೋದನ್ನ ನಾನು ಅವ್ರ ಜೊತೆ ಸೇರ್ಕೊಂಡು ಅದು ಮಾಡಕತ್ತಿದ್ವಿ. ಫ್ಯಾನ್ ತಿರುಗಿಸೋದು, ನಿಲ್ಲಿಸೋದು, ಲಡ್ಡು ಮುತ್ತನ್ ಹಾಡು ಹೇಳೋದು ಮಾಡಕತ್ತಿದ್ವಿ. ಅಷ್ಟೊತ್ತಿಗೆ ನೀ ಬಂದ್ಬಿಟ್ಟಲ್ಲ, ಅದನ್ನ ಅಲ್ಲಿ ಬಿಟ್ಟು ಗಾಡಿ ತಗೊಂಡ್ ಹೋದ್ರು ಅವರು. ಒಟ್ಟು ಎಲ್ಲಿದ್ರು ಒಂದ್ ಏನಾರ ಅನಾಹುತ ಮಾಡಾರ ಇದ್ರು ಬಿಡು ಚಿಗವ ಅವರು. ನಮ್ಮ ಸಂಜಂತೂ ಬಾಯಿ ಮುಚ್ಕೊಂಡು ಇರಂಗ ಇಲ್ಲ, ಒಟ್ಟೆಲ್ಲ ಒದರ್ತಾಳ ನಾಯಿ ಒದರ್ದಂಗ. ನಾಯಿ ಅಂತಕ್ಕಿ ಇಂಥದಕ್ ಮತ್ತೆ ಸಂಜಕ್ಕ ಅನ್ಬೇಕಂತ. ನಾನ್ ಸಂಜಕ್ಕ ಅನ್ನಂಗಿಲ್ಲ, ಮುಂಜಕ್ಕ ಅಂತಾನೆ.
ಹೋಗ್ಲಿ ಬಿಡ್ಲೇಪ, ಹೇಳಿದ್ರೆ ಹೇಳುವಲ್ಲಕ್ಕ. ಹೆಂಗೋ ವಿಡಿಯೋ ಅಪ್ಲೋಡ ಆಗೈತಿ. ಯಾವಾಗಾದ್ರೂ ನೋಡಾರ ಅವಾಗ ಗೊತ್ತಾಗೇಕತ್ತ. ಅವಾಗ ಗೊತ್ತಾಗದ ಈಗ ಗೊತ್ತಾಗೈತೆ ಅಷ್ಟೇ. ಏನ್ ಒಂಚೂರು ಹೊಡ್ತ ಬಿದ್ದೈತೆ, 8 ದಿನ ಆದ್ರ ಆರಾಮಾಕತಿ. ಹೆಂಗ ಸಾಲಿ ರಜೆ ಆತಲ್ಲ 8 ದಿವಸ ಬಿಡು, ಮತ್ತೆ ಯಾಕ್ ಚಿಂತೆ? ರೀ ಹುಡುಗರು ಯಾವ ವಾರ್ಡ್ನಾಗ ಅದಾವ್ರಿ? ಕೇಳೋರ್ ಕೇಳ್ರಿ ಅಲ್ಲಿ. ಮತ್ತೆ ಎಲ್ಲಂತ ಹುಡ್ಕೋದು ಎಷ್ಟು ದೊಡ್ಡ ದವಾಖಾನ್ಯಾಗ?
ಏ ಇಲ್ಲೇ ಇದ್ದಂಗೆ ಅದಾರ ಬಾ. ನೋಡಲ್ಲಿ ಇವನದಾನ ಪರ್ಮೆ.
ಸುಮ್ಮಿ ಏನಾತಲೇ ನಮ್ಮ ಸಮ್ಮುಗ? ಯಾಕ ಏನ್ ಮಾಡ್ಕೊಂಡ್ರ? ನಿನ್ ಹೇಳೋಗಿದ್ನಲ್ಲೇ ನನ್ನ ಮಗನ್ ಮ್ಯಾಗ ಕಾಳಜಿ ಹೇಳು ಒಂದೀಟ ಅಂತಂದು ಲಕ್ಷ ಇದ್ದಿಲ್ಲ ನಿನಗ? ಏ ಲಲಿತಕ್ಕ, ಏನಾಗಿಲ್ಲ ಬಾ, ಯಾಕಷ್ಟು ಗಾಬರಿ ಹಾಕಿದಿ? ಏನೋ ಒಂದೀಟ್ ಮೂಗ್ ಏಟ್ ಬಿದ್ದೈತಿ, ಏನಾಗಿಲ್ಲ, ನೀನೇನು ಅಷ್ಟಕ್ಕೊಂದು ಗಾಬ ಬೇಡ. ಸಮ್ಮು ಯಪ್ಪ ಹೆಂಗದಿ ಈಗ? ಯಾಕ ಏನಾತು? ಹಿಂಗೆಲ್ಲ ಯಾಕೆ ಮಾಡ್ಕೊಳಕ್ ಹೋಗಿದ್ದೆಯಪ್ಪ ನೀನು? ನಾ ಊರಾಗಿಲ್ದಾಗ ಹಿಂಗ ಆಗ್ಬೇಕ ನಿನಗ?
ಅಂದ್ರ ನಿನ್ನ ಮಾತಿನ ಅರ್ಥ ಏನು? ನೀವು ಊರಾಗಿದ್ದಾಗ ಆಗ್ಬೇಕತ್ತಂತಂದೇನ?
ಏ ನೀವೊಂದು ಸುಮ್ಮನೆ ರೀ, ನಾನು ಒಂದ್ ನಮ್ನೆ ಅಂದ್ರೆ ನೀವು ಒಂದ್ ನಮ್ ತಿಳ್ಕೊಂತೀರಿ. ಮೊದ್ಲ ನನ್ನ ಸಿಟ್ಟು ಹತ್ತೈತಿ, ನನ್ನ ಮಗ್ ಹಿಂಗಾತಲ್ಲ ಅನ್ನೋದೊಂದು ಬ್ಯಾಸರ ಆಗೈತಿ ಅಂತಂದ್ರೆ ನೀವು ಒಂದು ಮಾತಾಡ್ತೀರಿ. ಅವ್ವ ಭಾಳ ನೋವಾಗಕತ್ತೈತವ, ಇಲ್ಲಿ ದೌಡಿ ಉಣ್ಣಕ್ ಬರಲ್ಲ, ಅದಕ್ಕೆ ನಾನು ಶಾಲೆಗೆ ಹೋಗಲ್ಲವ ಒಂದ್ ವಾರ.
ಅಲ್ಲೋ ದೌಡ್ ಉಣ್ಣಾಕ್ ಬರಲ್ಲ ಸೈ, ಅಂಬ್ಲಿ ಉಣ್ಬೋದು, ಅನ್ನ ಉಣ್ಬೋದು, ಆದ್ರೆ ಸಾಲಿಗೆ ಹೋಗಂಗಿಲ್ಲ ಅನ್ನಕ ಏನು ಕಾಲಿಗೆ ಹೊಡ್ತ ಬಿದ್ದೈತೆ?
ಕಾಕ ನೀ ಸುಮ್ಮನಿರ, ಬರೇ ಏನೇನಾರ ಹೇಳ್ಬೇಡ. ಆತಪ್ಪ ಬೇಡ, ಒಂದ್ ವಾರ ಯಾಕ 15 ದಿನ ಆಗೋಲ್ದಕ್ಕ ಮನ್ಯಾಗಿದ್ದು ಆರಾಮಾಗಿ ಉಂಡು ತಿಂದು ಮೊದ್ಲು ಆರಾಮಾಗಪ್ಪ. ಸಾಲೇನ ಇದ್ದದ್ದ ವರ್ಷದ 12 ತಿಂಗಳನ ಇರ್ತೈತೆಪ್ಪ ಸಾಲಿ. ಮೊದ್ಲು ನೀ ಆರಾಮಾಗ, ನೀ ಗಟ್ಟಿದ್ರೆ ಸಾಕು ನನಗ. ಕೊಟ್ರೆ ಪ್ಲಾನ್ ಸಕ್ಸಸ್.